ಬಿಡೋಗಿ ಆಯ್ತು, ಫೋನ್ ಕಟ್ ಮಾಡು.
ಅಲ್ಲ ಅಣ್ಣ, ನಿನ್ನ ಲೆಕ್ಕಾಚಾರ ನೀನು ಯಾವನೂ ಗೊತ್ತು ಗುರಿ ಇಲ್ದಂಗೆ ನಾನು ನಿನ್ಗೆ 1 ಲಕ್ಷ ಕೊಡ್ತಾ ಇಲ್ವಾ?
ನೀನ್ ಕೊಡೋದು ಬೇಡ, ನಾನ್ ಕೊಡೋದು ಬೇಡ, ನೀನ್ ಕೊಡೋದು ಬೇಡ, ಮಡಗು ಸುಮ್ ಫೋನ.
ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಚನ್ನಪಟ್ಟಣದಿಂದ ಮೆಸೇಜ್ ಕಳಿಸ್ಯಾರೆ ಮಂಜೇಶ್ ಪಾಪಣ್ಣಿಯವರು. ಸುನೀಲ್ ಹೆಂಗಾದರೂ ಮಾಡಿ ಉಮೇಶ್ ಅಲಿಯಾಸ್ ಕೋಳಿ ಅಂತೆ ಇವರು ಒಂದು ಕೋಳಿ ಫಾರ್ಮ್ ಇಟ್ಟಿದ್ದಾರಂತೆ, ಇವ್ರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಕಳಿಸ್ಯಾರೆ. ಬನ್ನಿ ಇದೀಗ ನಾವು ಕಾಲ್ ಮಾಡ್ತಾ ಇದ್ದೀವಿ ಕೋ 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 ಉಮೇಶ್ ಅವ್ರಿಗೆ.
ಹಲೋ,
ಹಲೋ,
ಹಾ
ಇದ್ಯಾರು ಉಮೇಶ್ ಅಣ್ಣನಾ?
ಹೇಳಿ
ಏನಣ್ಣ ಮಲಗಿದ್ದೀರಾ?
ಹೇಳಣ್ಣ, ಯಾರು?
ಮಲಗಿದ್ದೀರಾ ಹೇಳಿ ಫಸ್ಟು.
ಹೌದು,
ವಾ, ಗುಡ್ ನೈಟ್ ಅಣ್ಣ, ಮಲ್ಕೊಳ್ಳಿ ಮಲ್ಕೊಳ್ಳಿ.
ಯಾರು ಗೊತ್ತಾಗಿಲ್ಲ?
ಅಪ್ಪ ಭಗವಂತ ಮಲ್ಕೊಳ್ಳಿ ಅಪ್ಪ, ಮಲ್ಕೊಳ್ಳಿ ಮಲ್ಕೊಳ್ಳಿ.
ಹಾ ಹೇಳಿ, ಯಾರು ಗೊತ್ತಾಗಿಲ್ವಲ್ಲ ಹೇಳಿ
ಮಲ್ಕೊಂಡಿದ್ರೆ ಎಲ್ಲಿ ಗೊತ್ತಾಯ್ತದೆ, ಮಲ್ಕೊಳ್ಳಿ ಫಸ್ಟು, ಆಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿ ಮಲ್ಕೊಳ್ಳಿ.
ಹೇಳಿ ಯಾರು?
ಅಣ್ಣ ಕನ್ನಡ ಬರ್ತದಾ?
ಹಾ,
ಮಲ್ಕೊಳ್ಳಿ.
ಯಾರು ಗೊತ್ತಾಗಿಲ್ವಲ್ಲ?
ಯೋ ಬಿತ್ಕೋ, ಸುಮ್ಮನೆ ನನಗೆ ರೈಜ್ ಹತ್ತಿಸ್ಬೇಡ ಅಲ್ಲಿ.
ಯಾರಪ್ಪ ನೀವು?
ಇನ್ನೂ ಸರಿಯಾಗಿ ಹೇಳ್ಬಿಡ್ತೀನಿ ಇವಾಗ.
ಹೇಳಿ, ಯಾರು ಗೊತ್ತಾಗಿಲ್ವಲ್ಲಪ್ಪ? ನೀವು ವಾಯ್ಸ್ ಗೊತ್ತಾಗಿಲ್ವಲ್ಲ, ಪುಡ್ಸ ಮಾಡೋಣ.
ಯೋ ಮರ್ಯಾದೆಯಿಂದ ದಬಾಕೋ ಅಂದೆ,
ಹಾ ಹೇಳು. ಆಯ್ತು.
ಸುಮ್ಕೆ ಅಲ್ಲಿ ರೈಸ್ ಮಾಡಿಸ್ಬಾರ್ದು.
ಹಲೋ,
ಯೋ ನಿಂಗೆ ಕನ್ನಡ ಅರ್ಥ ಆಗಲ್ವಾ?
ಏ ಯಾರಪ್ಪ ಗುರು ನೀವು?
ಮಲ್ಕೋ ಅಂದರೆ ಅವಾಗಿಂದ ಫೋನ್ ಮಾಡಿಕೊಂಡು ಆಟ ಆಡ್ತಾ ಇದೀಯ ನೀನು?
ಏ ಯಾರು ಕರೆಕ್ಟಾಗಿ ಹೇಳಿ, ಇಲ್ದವ್ರು ಬೈದಾಕ್ಬಿಡ್ತೀನಿ. ಕರೆಕ್ಟಾಗಿ ಹೇಳಿ, ಯಾರು ನೀವು?
ಹ್ಞೂ, ನಾನು ಬೊಯ್ಯಪ್ಪ ಅಂದ್ಬಿಟ್ಟು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೂತಿರ್ತೀನಾ? ಲೇ ಸಿಗುತ್ತ ತ್ವಾಣ ತ್ವಾಣ ಕಟ್ಬಿಡ್ತೀನಿ.
ಕರೆಕ್ಟಾಗಿ ಫೋನ್ ಮಾಡಿ. ಅಲ್ಲ, ನಾನು ಹೇಳ ಮನೆ ಕೊಡ್ಬೇಕ, ಫೋನ್ ಯಾಕೆ ಮಾಡ್ತೀನಿ ಮತ್ತೀಗ?
ನೀನು ಯಾಕೆ ಮಲಗಿದೆ?
ಇಷ್ಟ
ನೀನು ಯಾಕೆ ಮಲಗಿದೆ? ಮತ್ತು ನಿನ್ನೇನು ಮಲ್ಕೊಂಡಿರು ಅಂತ ಹೇಳದ್ನ ನಾನು?
ಅಪ್ಪ ಅಪ್ಪ ಸ್ವಾಮಿ, ನಾನು ಹೇಳೋದು ಕೇಳಿದೆ, ಇಲ್ಲ ಯಾರು ಅಂತ ಹೇಳ್ಬೇಕು, ಇಲ್ಲ ಫೋನ್ ಕಟ್ ಮಾಡ್ಬಿಟ್ಟು ಸುಮ್ಗಿರ್ಬೇಕು ಅಲ್ವಾ?
ಕಿಸಿತ್ತವನಲ್ಲಿ. ಹಾಂ
ನನ್ಗೆ ಅರ್ಥ ಆಗಿಲ್ಲ,
ಅಲ್ವಾ, ಸೋಂಪ ಪುಡಿ ಎಲ್ಲ ಬೇಡ ನನಗೆ, ಆಯಿತಾ?
ನನ್ಗೆ ಯಾರು ಅರ್ಥ ಇಲ್ಲ, ವಾಯ್ಸು ಗೊತ್ತಾಯ್ತಲ್ಲ ನನ್ಗೆ, ಸ್ವಲ್ಪ ಏನೋ ಪುಡ್ಸ ಮಾಡೋಲ್ಲ ಹಂಗ್ ಕಾಣ್ತದೆ.
ಹ್ಞೂ, ರಾತ್ರಿ ಎಲ್ಲ ದನ ತಿಂದಂಗೆ ತಿನ್ಬಿಟ್ಟು ಡೆಡ್ ಬಾಡಿ ಬಿದ್ದಂಗೆ ಬಿದ್ಕೊಂಡಿದ್ರೆ ಯಾರ್ದು ಗೊತ್ತಾಯ್ತದೆ, ಏನು ಗೊತ್ತಾಯ್ತದೆ ಮತ್ತೆ? ಯಾವಕ್ಕೂ
ಸಾಕಾಗಿ ಸ್ವಲ್ಪ ಮಡಗಿ ಆಯ್ತಾ? ಯಾರು ಅಂತ ಹೇಳ್ಬೇಕು, ಇಲ್ಲ ಸ್ವಿಚ್ ಆಫ್ ಮಾಡ್ತೀನಿ ಅಷ್ಟೇ. ಯಾರು ಗೊತ್ತಾಗಿಲ್ಲ ಯಾರು
ಹೇಳ್ತೀನಿ. ಈಗ ನಂದೊಂದು ಬೇಡಿಕೆ ಅದೇ,
ಹೇಳಪ್ಪ. ಅದೇನು
ಅದನ್ನ ತೀರಿಸ್ದವ್ರಿಗೆ 1 ಲಕ್ಷ ಕೊಡ್ತಾವ್ನಿ, ನೀನೇ ತೀರಿಸ್ಬೇಕು, ಆಯ್ತದಾ?
ಹೇಳೋದೇನು? ಆಯ್ತು ಹೇಳು.
ಏನಿಲ್ಲ ಅಣ್ಣ, ನನ್ನ ಕೋರಿಕೆ ಏನಂದರೆ
ಹಾ
ನನಗೆ 2 ಲಕ್ಷ ಬೇಕು ಅಣ್ಣ.
ಹೇಳಪ್ಪ. 2 ಲಕ್ಷ ಬೇಕು ಅಂದ್ರೆ ನೀನೇ 1 ಲಕ್ಷ ಕೊಡ್ತೀನಿ ಅಂದ್ಮೇಲೆ ಇನ್ನೇನ 2 ಲಕ್ಷ ಯಾಕೆ ಕೇಳ್ತೀನಿ ನನ್ನ? ಹಾ,
ಅದೇ ಅಣ್ಣ, ಅದರಲ್ಲಿ 1 ಲಕ್ಷ ನಿನಗೆ ಕೊಡ್ತೀನಿ.
ಓಹೋ, 2 ಲಕ್ಷ ಹೇಳ್ತಾರನಪ್ಪ ನಿನ್ಗೆ 2 ಲಕ್ಷನ?
ನಿನ್ಗೆ ಯಾರು ಇಲ್ದೆ ಪರಿಚಯದ ಅಲ್ಲ, ನಾವೇ ತಿಳ್ಕೊಂಡು ತಿಂತಾ ಇದೀವಿ. ನಿನ್ಗೆ 2 ಲಕ್ಷ ಎಲ್ಲಿ ಕೊಡೋಣಪ್ಪ ನೀನು ನಾನು? ಹ್ಮ್ ಹೇಳು ಬಿಡೋಗಿ ಆಯ್ತು, ಫೋನ್ ಕಟ್ ಮಾಡು.
ಅಲ್ಲ ಅಣ್ಣ, ನಿನ್ನ ಲೆಕ್ಕಾಚಾರ ನೀನು ಯಾವನೂ ಗೊತ್ತು ಗುರಿ ಇಲ್ದಂಗೆ ನಾನು ನಿನ್ಗೆ 1 ಲಕ್ಷ ಕೊಡ್ತಾ ಇಲ್ವಾ?
ನೀನ್ ಕೊಡೋದು ಬೇಡ, ನಾನ್ ಕೊಡೋದು ಬೇಡ, ನೀನ್ ಕೊಡೋದು ಬೇಡ, ಮುಚ್ಕೊಂಡ್ ಮಡಗು ಸುಮ್ ಫೋನ.
ಚಿಕ್ಕಪ್ಪ ಯೋ, ನಿನ್ಗೆ ಬಂದರೆ ನಾಲ್ಗೆ ಮೇಲೆ ನಾನು ಬಟ್ಟೆ ಒಗೆದು ಬಿಡ್ತೀನಿ, ಪ್ಯಾಂಟ್ನ ತಗೊಬಂದು.
ಈಗ ಆಯ್ತು, ಸುಮ್ ಮಡಿಕೋ ಸುಮ್ನೆ ಫೋನ್.
ಮಲ್ಕೊಳಕ್ಕಾಗಲ್ಲ. ಉಮೇಶ್ ಅವರೇ,
ಹೇಳು ಅದೇನು?
ನಿಮ್ಮ ಜೊತೆ ಮಾತಾಡ್ತಿರೋದು ಇದು RJ Sunil ಅಂತ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಹ್ಮ್.
ನಿಮ್ಮ ಮಂಜೇಶ್ ಅವರಲ್ಲ ಪಾಪಣಿ, ಅವ್ರು ನಿಮ್ಮ ನಂಬರ್ ಕೊಟ್ಟು ನಿಮಗೆ ಬಕ್ರ ಮಾಡಕ್ಕೆ ಹೇಳೋರೆ.
ಹಾ. ಅಯ್ಯೋ, ಇಂಥ ಬಕ್ರಗಳು ನಾವು ನೋಡಿದೀವಿ ಕಣ, ಹೇಳಿ.
ನಿಜವಾಗ್ಲೂ ಇದು RJ Sunil ಅಂತಾನೆ ಮಾತಾಡೋದು.
RJ Sunil ತರ ನೀನ್ ಬರಕ್ಕಾಗಲ್ಲ ಬಿಡು, ಅದ್ ಪ್ರಶ್ನೆ ಬೇರೆ. RJ Sunil ತರ ನೀನ್ ಬರಕ್ಕಾಗಲ್ಲ, ಗೊತ್ತಾಯ್ತಾ? ಎಂತವ್ರಿಗೆ ಅವ್ನು ಬಕ್ರ ಮಾಡ್ತಾನೆ, ಎಂತ ಫಿಲಮ್ ಆಕ್ಟರ್ಗೂ ಬಕ್ರ ಮಾಡ್ತಾನೆ.
ಹಾಂ,
ನಿನ್ ಕೈಲಿ ಆಯ್ತದ ಬಕ್ರ ಮಾಡಕ್ಕೆ?
ಆಗಲ್ವಾ?
ಆಗಲ್ಲ, ನಿನ್ ಕೈಲಿ ಆಗಲ್ಲ ಬಕ್ರ ಮಾಡಕ್ಕೆ. ಯಾರು ಅಂತ ಹೇಳು ನಿನ್ಗೆ, ಸ್ವಲ್ಪ ಅರ್ಥ ಮಾಡ್ಕೋ.
2 ಲಕ್ಷ ಕೊಡಿ ಹೇಳ್ತೀನಿ. ಅಯ್ಯೋ, ಸೂಪರ್ ಆಗಿರೋ ಮಾರ್ನಿಂಗಲ್ಲಿರೋ ಇವತ್ತು ಟ್ರ್ಯಾಪ್ ಇಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪೆಲ್ಲ ನಿಮ್ಮನ್ನ ಕ್ಯಾಚ್ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind.
RJ Sunil Prank Calls.